ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ್ಡು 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 ಎಲ್ಲ ಪಡ್ಡು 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 ಪಡ್ಡು. ಮುಂದೆ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡುದ. ಹೊರತಾಗ ನಾಲ್ಕು ದಂಡ ಹೊರತಾಗ ನಾಲ್ಕು ದಂಡ ಹೊರತಾಗ ನಾಲ್ಕು ದಂಡ ದಂಡ ಮಾಮ ನಾಟಕ ಮಾಮ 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 ಮಾಮ. ಹೊರತತ್ತೆ ಹೊರತತ್ತೆ ಗರಮ ಶಿಂಗ.
ನೀವೇನಾದ್ರೂ ತೆಗಿಸ್ಕೊತೀರೇನು?
ಏಯ್, ಯಾಕ್ಲೆ ಹಾಸಮ್ಮ, ಯಾವ ಊರ್ಲೆ ನಿಂದು? ಅಲ್ಲ, ನನ್ನ ಗಂಡ್ಸ ತಿಳ್ಕೊಂಡೆ ನನ್ನ ಜನ ತಗಸ್ಕೊಳ್ಳೋದು. ಲೇ, ಇವನೇ ತಿರುಪತಿಗೆ ಧರ್ಮಸ್ಥಳ ಬಿಟ್ಟ ಅಂತ ತಿಳ್ಕೊಂಡೆ ಏನ್ ಹೆಂಗ? ಅಲ್ರಿ, ಮುಂಜಿನಂತ ಯಾರ ಮುಖ ನೋಡ ಬಂದ ಇವತ್ತು ಸೋಮವಾರ ದಿನ ಇಂಥ ಗಿಡ ಗಟ್ಟೆ ಹೋದ ನನಗೆ? ಯಾವ ನೀ ಹಜಾಮ?
ಮಿಸ್ ಬಾಯವರ.
ಯಪ್ಪ, ಅದು ಮೀಸಿ ಬಾಯವ್ರಲ್ಲ, ಮಿಸ್ ಸಂಗವ್ವ ಅಂತ.
ನೋಡಿ, ನೀವು ತಪ್ಪು ತಿಳ್ಕೊಂಡಿರಿ, ನಾನು ಫೋಟೋಗ್ರಾಫರ್ ಪಾಪಣ್ಣ.
ಅದಕ್ಕೆ ನೀ ಪಾಪ ಮಾಡಿ ಅಂತೇಳಿ ನಿನ್ನ ಕೊಳ್ಳಗ ಡಬ್ಬಿ ಹಾಕಿ ಕಳ್ಸರ್ಲಿ ಭಿಕ್ಷೆ ತಗೊಳಕ್ಕೆ.
ಡಬ್ಬಿ ಅಲ್ರಿ ಇದು, ಕ್ಯಾಮ್ರಾ ಅಂತ, ಫೋಟೋ ಹೊಡಿಯೋದು.
ಮತ್ತ? ಅಯ್ಯೋ, ನೀವು ಫೋಟೋ ತೆಗಿಯೋರ?
ಹ್ಮ್.
ಮೊದಲ ಹೇಳ್ಬಾರ್ದೇನ್ರಿ ನೀವು ಫೋಟೋ ತೆಗಿಯೋರ ಅಂತೇಳಿ? ನಾನು ನಮ್ಮ ಅಪ್ಪ ಹೇಳ್ತಿದ್ದೆ, ಯಪ್ಪ ನಾವು ಹೊಡಸ್ಕೊಳ್ಳ ಅಂತೇಳಿ. ಆದ್ರೆ ನಮ್ಮಪ್ಪ ಅಂತಿದ್ದ, ಬ್ಯಾಡ ಮಗಳ, ನೀ ಇನ್ನ ಸನ್ನೆ ಕದಿ, ದೊಡ್ಡ ಕಾಗು ಮುಂದೆ ಹೊಡಸ್ಕೋ ಅಂತಿದ್ದೆ ಫೋಟೋನ. ಅಲ್ರಿ, ಮತ್ ನಾ ಈಗ
ಹೇಳು.
ಹೊಡಸ್ಕೊಳ್ಳೋ ವಯಸ್ಸಿಗೆ ಬಂದೀನಿ ಇಲ್ರಿ ನಾನು?
ಬಂದಿದ್ ಬಂದಿದ್. ಈಗ ಹೊಡ್ಸ್ಕೊಂಡ್ರ ನಿನ್ನ ಪೋಜು ಮಲಾಸ್ರಿ ಪೋಜ್ ಒಂದಂಗ್ ಬರ್ತೈತಿ. ಒಮ್ಮೆ ಹೊಡ್ಸ್ಕೊಂಡ್ ನೋಡಲ್ಲ, ಹೆಂಗ್ ಬರ್ತೈತಿ ಅಂತ ನೋಡ್ ಗೊತ್ತಾಗ್ತೈತಿ.
ಅಲ್ರಿ, ಒಮ್ಮೆ ಹೊಡಿಯಾಕ ಮತ್ತ ನೀವು ಎಷ್ಟು ಮಾಡ್ರಿ ರೇಟು?
ಪೂರ ಹೊಡ್ಸ್ಕೊಳಕ 12 ರೂಪಾಯಿ, ಹಾಫ್ ಹೊಡ್ಸ್ಕೊಂಡ್ರ 8 ರೂಪಾಯಿ. ಪೂರ ಹೊಡ್ಸ್ಕೊಳಲ್ಲ ಅಂದ್ರ ಚಂದ ಬರ್ತೈತಿ ಮುಂದಕ್ಕ.
ದೋಸ್ತ, ಹೊಡಸ್ಕೊಂಡ್ರ ಪೂರ ಹೊಡಸ್ಕೋಬೇಕು, ಅರ್ಧಂಬರ್ಧ ಯಾಕೆ ಹೊಡಸ್ಕೋಬೇಕು? ನೋಡ್ರಿ, ಈಗ ನನ್ನ ಹತ್ರ ಅಷ್ಟು ರೊಕ್ಕಿಲ್ಲ. ಮ್ಯಾಗಿಂದ ಯಾರು ಕೊಡ್ತೀನಿ, ಕೆಳಗಿಂದು ಇನ್ನೊಂದ್ಸಲ ಏನ ಬರ್ತೀನಲ್ಲ, ಅವ ಬೇಕಾದ್ರೆ ಕೊಡ್ತೀನಂತ.
ಯಾರ್ ಬೇಡ ಅಂತಾರ? ಮ್ಯಾಗಿನ ಎರಡು ಕೈಯಾಗ ಕೊಡು, ಉಳ್ದ ಬಾಕಿ ಕೊಡು ತಗೊಂಡ್ ಹೋತಿಲ್ಲ ಸಂಜೆ ಮುಂದ ಅವಾಗ ಕೊಡಕತ್ತ.
ಆತಾಡಿ.
ಏಸ್ ಅದಾವೇನ್ರಿ?
ತಡ್ರಿ, ಬುಟ್ಟಿ ತಳಗಿಟ್ಟು ತಾಳಿ ಹೊರಗೆ ಹಾಕೊಳ್ರಿ.
ಅಯ್ಯೋ,
ಸ್ವಲ್ಪ ಕಣ್ಣು ಮುಚ್ಚಿ ನಿಂದ್ರಲ್ಲ, ನಾನು ರೆಡಿ ಆಗ್ತೀನಿ.
ತಾಳಿ ಇಲ್ಲಲ್ರಿ, ನಂದಿನ್ನ ಮದುವೆನ ಮತ್ತೆ ಇಲ್ಲಿ ಯಾರಾದ್ರೂ ಇಸ್ಕೊಳ್ಳ ತಾಳಿನ ಹಾಕೊಳಕ?
ಬ್ಯಾಡ್ರಿ, ಅವ್ರ ಗಂಡ ಶೋಭಾನ ಕಾರ್ಯ ನಿಮ್ಮನೆಗೆ ಬಂದದೇನು?
ಬೇಡಪ್ಪ, ಇತ್ತಿದ್ಲಾಗ ಅಂಟಿಲ್ಲವ್ರು ಹೆಚ್ಚಾಗ್ಯಾರ, ಮತ್ತ ಅದು ಯಾರಿಗೆ ಬೇಕಾಗೈತಿ? ಅಲ್ರಿ, ಮತ್ತೆ ಈಗ ಹೆಂಗ್ ಮಾಡೋದು? ಈಗ ಹಂಗ ಹೊಡ್ಯಾಕ್ ಬರೋದಿಲ್ಲ.
ಬರ್ತೈತ್ರಿ, ಫಸ್ಟ್ ಕ್ಲಾಸ್ ಹೊಡಿತೀನಿ. ಸ್ವಲ್ಪ ಕಾಲು ಹಿಗ್ಗಿಸ್ರಿ, ಸಿರಿ ಸೆರಗ ಎಡಕ್ ಸರಿಸ್ರಿ.
ತಡಿ, ಕಾಲ್ ಎತ್ತಿಸ್ಬೇಕಾ?
ಬಾಳ್ ಹತ್ತಿ ಹಿಗ್ಗಿಸ್ಬೇಡ, ಹುಡುಗರು ಬಾಳ್ ಸುಮಾರರ.
ಯಾಕ್ ಬಂದ್ ಕುಸ್ತಿ ಹಿಡ್ದೇನೆ ಹೆಂಗ? ಕಾಲ್ ಎತ್ತಬೇಕಂತ ಮಗ. ಕಾಲು ಆಗಲ್ ಮಾಡಿದೆ ಮುಂದ.
ಕೈ ಸೀದಾ ಇಳಿ ಬಿಡ್ರಿ. ಹಂಗ ಬೇಡವಾ, ಸ್ವಲ್ಪ ಇಟ್ಟ ನಿಂದ್ರ, ಹಿಂಗ ಯಾಕೆ ನಿಲ್ಲಿತ್ತಾನೋ ಬರ್ಕೊಂಡ್ಬರ್ಕಪ್ಪಲೆ.
ಸೆಲ್ಫಿ ಕೊಡ್ತೀರೇನ್ರಿ?
ಓ, ಸ್ವಲ್ಪ ಹತ್ತು ಮಾಡಪ್ಪ ಅದರ. ಓ, ಈಗ ನೋಡು.
ಹಾ, ಇದು ಬಾರಿ ಐತಿ.
ಮತ್ ಕೈ ಹೆಂಗ್
ಸ್ವಲ್ಪ ಸೀರೆ ಸೆರಗ ಎಡಕ್ಕೆ. ಹಾ, ಕೈ ಸೀದಾ ಇಳಿ ಬಿಡು. ಚಂದ ಮ್ಯಾಲ ಎತ್ತಿ ಒಂದ್ ಟಾಕದ ಮೇಲೆ ಕೈ ಇಡು.
ಟೊಂಕದ ಒಂದ್ ಯಾಕಲ್ಲ ಕೈ?
ಹೆಂಗದಿ ಬಿಡು.
ಹ್ಮ್ ಮತ್ತ ಹಾ.
ಗೋಣಿ ಯಾಕೆ ಎತ್ಲೆ?
ಹ್ಮ್. ಏ, ಈ ಕಡೆ ನೋಡ, ಆ ಕಡೆ ನೋಡ್ತೀನಿ ಯಾಕ?
ಮ್ಯಾಕಂದಿಲ್ಲ ಈತ ನೋಡ್ಬೇಕನ್ನ.
ಹ್ಮ್. ಹಾ, ಮತ್ತ ಹೊಡಿತೀನಿ
ತಗೊಂಡು ಹೊಡಿ ಮಾರಾಯ.
ಹೆಂಗದಿ ಬಿಡು.
ಅಲ್ಲ, ಮತ್ತ ಮಂದಿ ನೋಡಿ ನಮ್ಮ ಅಪ್ಪನ ಮುಂದೆ ಹೋಗಿ ನಿಮ್ಮ ಮಗಳು ಹುಡುಸ್ಕೊಳ್ಕೊತಾಳ್ರಿ ಫೋಟೋ ಅಂದ್ರ ಮತ್ತ ಏನ್ ಮಾಡ್ಬೇಕು? ನಮ್ಮಪ್ಪ ಬಂದು ಎಲ್ಲ ಅರ್ಧಂಬರ್ಧ ಆಗುತ್ತೆ. ತಗೊಂಡು ಹೊಡಿಯೋ.
ಹೊಡಿತೀನಿ.
ಸೆಲ್ಫಿ ಕೊಡ್ತೀರೇನ್ರಿ?
ಅದನ್ನ ಮಾಡಕತ್ತಾರ.
ಏ, ಗೊತ್ತಿಲ್ರಿ.
ಹೆಂಗದಿ ಬಿಡು.
Thank you.
ನಮ್ಮೂರಾಗ ನನ್ನ ಮ್ಯಾಲ ಹೊಯ್ಕೊಳ್ಳೋರು ಬಾಳದರ, ಬೆಂಕಿ ಹಚ್ಚಾರ ಗೆಳೆಯರ, ನಂಬಿದಕ ಭಾರಿ ಬಹುಮಾನ ಕೊಟ್ಟಾರ. ನೀನಂದರ ನನ್ನ ಜೀವ, ಇರಲಿ ಕಾರ ಜೀವ, ಆಗೈತ್ಯ ಉರಿಯ ನಾಲವ್ವ, ನಿನಗಾಗಿ ಗೆಳತಿ ಬರಲಿ ಸಾವ. ಮನಿ ಮ್ಯಾಲಿಗಿ ಮ್ಯಾಲ ಬರ್ತಿದೆ ಹಗಲೆಲ್ಲ, ನಾ ಬಂದರ ಕಣ್ಣಗ ಕೊಡ್ತಿದ್ದೆ ಸಿಗ್ನಲ್ಲ.
ಹೌದಾ?
ಮನಿ ಮ್ಯಾಲಿಗಿ ಮ್ಯಾಲ ಬರ್ತಿದೆ ಹಗಲೆಲ್ಲ, ನಾ ಬಂದರ ಕಣ್ಣಗ ಕೊಡ್ತಿದ್ದೆ ಸಿಗ್ನಲ್ಲ.
ಹೌದಾ?
ಪ್ರೀತಿ ಮಾಡಿ ಆದಿ ಅಳಗಾಲ. ಸ್ವಲ್ಪ ತಡಿಲೆ, ಅದು ನನ್ನ ಜೋಡಿ ಅದ. ನೀನ್ ಯಾವಲೇ ಕೇಳಿ, ಒಂದು ಹೊರನಿಂದ ಮಗನ ನೀರ್ ಬೇಡಿ.
ಏ, ಇದು ಗೊತ್ತಿಲ್ರಿ ನಿಮ್ದ ಗಾಡಿ ಅಂತ. ನಮ್ಗೇನ್ ಗಡಿ ಬಿಡಿಲ್ರಿ. ಅಕ್ಕೋರು ಫೋಟೋ ತೆಗಿ ಅಂದ್ರ ತೆಗಿಯಕತ್ತಿದ್ದೆ.
ಹೌದು
ಏನ್ ಪೋಸ್ ಕೊಟ್ಟೈತ್ರಿ ಈ ಹಣ್ಣು. ಏನ್ ಸ್ವಲ್ಪದ್ರೊಳಗ ಇವ್ ಬರ್ಲಿಕ್ಕಂದ್ರ ಇವನ್ ಬಾಯಾಗ ಹಾಕ್ತಿದೆ ನಾ ಮಣ್ಣು.
ರೀ.
ಹೊಟ್ಟಿರಿ.
ತಿಂಡಿತ್ತಂದ್ರ ಮಾಮ ನೋಡುನು.
ಏನ್ ಮಾಡ್ಲಿ? ನಮ್ಮ ಅಣ್ಣಿನ.
ಅಯ್ಯ, ಅವಂಗೆ ಹಿಂಗೆ ಕರ್ತೀಯ? ಹಾ, ಯಪ್ಪ, ಫೇಲ್ ಆಯ್ತು. ಹೊಡಿತೀನಿ ಹೊಡಿತೀನಿ.
ಹೊಡಿತಾನ ಹೊಡಿತಾನ ಲೇ ಸಂಗಿ, ನೀ ಹೊಡ್ಸುವಂತಿ, ನೀ ಹೊಡ್ಸ್ಕೋತಿ ಅಂದ್ರ ಆರಾಮ್ ಸರಿ ಇಲ್ಲಿ ಮಗ್ಳೂರಾಗ ನನ್ನ ದೋಸ್ತನ ಸ್ಟುಡಿಯೋ ಇತ್ತು, ಕರ್ಕೊಂಡ್ ಹೋಗಿ ಪಡದಿ ಹಾಕಿ ಹೊಡಿತಿದ್ದೆ ಫೋಟೋ.
ಹಾ, ಹೌದಾ? ಹೋಗಿ ಹಾಕಿ ಏನ ಹಿಂಗ್ರ ಮತ್ ಮುಂದಕ್ಕೆ ಹೋಗ್ತಾರ, ಆಟ ಐತವ್ರಿಗೆ ಎಲ್ಲರಿಗೂ.
ಅವನ ಕ್ಯಾಮ್ರಾ ಸರಿ ಇಲ್ಲ, ಅವನ ಕ್ಯಾಮ್ರಾ ಬ್ಲ್ಯಾಕ್ ಕ್ಯಾಮ್ರಾ ಐತಲೆ.
ಏ, ಏನ್ ಮಾತಾಡ್ತಿಲೇ ನೀ? ಬೇಕಾದ್ರ ನಾ ತೆಗ್ದಿರೋ ಫೋಟೋ ನೋಡು, ಮೊದಲಿನ ಫೋಟೋ ಹೆಂಗದಾವ ಅಂತ.
ತೋರ್ಸ್ ನೋಡೋನು. ಅಯ್ಯ ತಡಿ, ಫೋಟೋ ತೆಗಿಲ್ಲ ಹೇಳ್ತೀನಿ.
ಕಿಸೆದಾಗ ಸಿಗದಾವ, ಬರ್ಲಾಗ್ಯಾವ.
ಕೈ ಹಾಕ್ಲನ್ನ ಕಿಶಕ್ಕೆ?
ಹಾ. ಹ್ಞೂ ಮತ್ತ.
ಅಯ್ಯಯ್ಯ, ಇದು ನಾಗರಾಜ ಫೋಟೋ ಅಲ್ಲ? ನೀವು ಎಷ್ಟು ಚಂದ ಬಂದೈತೆ ಇದು. ಅಲ್ಲ, ಇದನ್ನ ಎಲ್ಲಿ ಹೊಡ್ದಿ ನೀನು? ಸರಿ ಹಿಂದಕ್ಕೆ ನೀನ್ ಹಂಗ್ಯಾಕ್ ಮಾಡ್ತಿ? ಇದನ್ನ ಎಲ್ಲಿ ಹೊಡ್ದಿ ಮಾಮ ನೀನು?
ಇವು ಬೆಂಗಳೂರಿಗೆ ಬಂದಾಗ ತೆಗೆದಿರೋ ಫೋಟೋ ಇವು.
ಓಹೋ,
ಅವನ ಮನಿ ನೋಡಿಲ್ಲ, ಆದ್ರ ಇದೇ ರಸ್ತೆದಾಗದಂತ ತಿಳ್ಕೊಂಡಿನಿ. ಅವನಂತ ನಿಂದೇನ್ ಕೆಲ್ಸದಪ್ಪ, ಅವ ಬಾಳ ಕೇಡಿಯನ.
ಅವರು ಈ ಫೋಟೋ ದನ ಕೊಡ್ಬೇಕಾಗಿತ್ತು. ಮೇಲಾಗಿ ನನ್ನ ಆತ್ಮ ಗೆಳೆಯ, ಅವನನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೀವೇನಾದ್ರು ಅವ್ರ ಮನಿ ನೋಡಿದೇನು?
ಅಲ್ರಿ, ಇವ ಅಂದೇನ್ ಹುಡುಗ ಕಾಣವಲ್ಲ, ನಂದು ಅರ್ಜೆಂಟ್ ಐತ್ರಿ.
ಹ್ಮ್.
ಹೊಟ್ಟಿರಿ ಫೋಟೋ.
ಏನ್ ನುಡಿತಾಳು ಯಪ್ಪ ಆಕಿ.
ಹಂಗ್ಯಾಕ್ ಮಾತಾಡ್ತಿ? ನನ್ನ ಕೊಡ್ಸಲ್ಲೇ ಫೋಟೋ ಹೊಡಿ ಅಂದೆ ನಾನು.
ಆಯ್ತು, ನಿಂತ್ಕೊಳ್ಳಿ. ಹೊಡಿತೀನಿ ಹೊಡಿತೀನಿ.
ಹಾ, ಹೊಡಿ.
ಹೊಡ್ಲಿಕ್ಕೆ ಬಂದಿನ, ಸುಮ್ ಬಂದಿನ. 42,000 ರೂಪಾಯಿ ಕೊಟ್ಟಿದ್ದಕ್ಕೆ.
10 ನಿಮಿಷ ಲೇಟ್ ಆಯ್ತು, ಮತ್ತೆ ಕುಸ್ತಿ ಬರ್ತಾರಲ್ಲಿ, ಪಟ ಪಟ ಹೊಡಿ.
ಹೊಡಿತೀನಿ ಹೊಡಿತೀನಿ.
ಹೊಡಿ.
ತಿಂಡಿತ್ತಂದ್ರ ಕುಸ್ತಿ ಹಿಡಿತೀರೇನ್ರಿ?
ಏ ನಿಂದೆ ತಿಂಡಿ. ಕೋಕೋ ಬಾ, ನೋ ಕುಸ್ತಿ, ಬರೇ ಕೋಕೋ. ಹೊಡಿ ಮಾಮ. ಡಿಫ್ರೆಂಟ್ ಪೋಸ್ ಕೊಡ್ಲ, ಡಿಫ್ರೆಂಟ್ ಪೋಸ್.
ಬ್ಯಾಡ ಬ್ಯಾಡ, ಅವ್ ಮತ್ ಗಾಬ್ರಾಗ್ಯಾರ, ಕಣ್ಣಿಗೆ ಹೋಗ್ಯಾವ ಅವರು.
ಪೋಸ್
ಏ ಬ್ಯಾಡ, ಮತ್ ಹೇಳ.
ಸಡ್ಡಿ ನೋಡೋಣ, ಸಡ್ಡಿ ನೋಡೋಣ,
ಹೊಸ ಸ್ಟೈಲ್. ಪುಟ್ಟಿ ತಂದಿನ ಕುಂದ್ಬಿಡ್ತೀನಿ ಇಲ್ಲಿ.
ಏ ನೋಡಿ ಕಡೆ.
ಸಡ್ಡಿ ನೋಡೋಣ.
ಅಲ್ಲ, ಕುಂದ್ರ ಪುಟ್ಟಿ ತಂದಿನ ಕುಂದಿರ್ತೀನಿ, ನಂದು ಅರ್ಜೆಂಟ್ ಐತೆ.
ಏ ಹಂಗೆ ಬೇಡ, ಸ್ವಲ್ಪ ಹಿಂದಕ್ಕೆ ಸರ್ ನಿಂದ್ರು, ಕ್ಯಾಮ್ರಾ ಸರಿಯಾಗಿ ಬರ್ಲಾಗ್ಯ ನಿಂದು ಫೋಟೋ.
ಏನ ಹಿಂಗ ತಂದೆ ತೆಗಿ.
ಏ ಹಂಗ.
ಏ ಕುಂದ್ಬಿಡ್ತಿ ಹಿಂಗ. ನೀ ತೊಡ್ಯಾಕ ಬರಲ್ಲ ನೀ ಫೋಟೋನ.
ಏ ನೀರ್ ತೋಡಿದ್ರೆ ಗಾವ್ ಆಗ್ತದ. ನೀವು ಕೇಳಿ ಯಾರ್ಯಾರು ಹುಡುಗರಿಗೆ, ಏನು ಕೂತ್ ಹೊಡೆದ್ರೆ ಗಾವ್ ಆಗ್ತದ.
ಕುಂತ್ ಹೊಡ್ಕೊಳ ಬರಬರ್ರಾಗತ್ತೆ ನಿನಗೆ.
ಹ್ಞೂ ಮತ್ತ.
ಹೆಣ ಎತ್ಲಿ ಹೊಡಿ ಬಡ ಬಡ ಫೋಟೋ. ತೆಗಿ.
ಎಲ್ಲ ಹೆಂಗ್ ಉಡ ತೋರ್ಸ್ ನೋಡೋಣ. ತೋರ್ಸಂದೆ.
ಏ ಹ್ಯಾಂಗ್ ಮಾಡೈತೆ ಅಂದ್ರೆ ಗೊತ್ತಾಗಬೇಕಾದ್ರ 3 ತಿಂಗಳು ಬೇಕಲ್ಲೇ, 3 ತಿಂಗಳ.
3 ತಿಂಗಳು ಯಾಕೆ ಬೇಕು? ನೀ ಹೊಡ್ದು ನಿಂಗ್ ತೊಳ್ಯಾಕ ಬರೋಲ್ಲ ದೋಸ್ತ.
ಅವನ್ ಬಳಿ ತೊಳ್ಯಾಕ ಮಷಿನ್ ಪೌಡರ್ ಇರುದಿಲ್ಲ, ಅದಕ್ಕ ಬ್ಯಾರೆ ಕಡೆ ಹೋಗಿ ತೊಳಸ್ಕೊಂಡ್ ಬರ್ತಾನ.
ಡ್ಯಾನ್ಸ್ ಹೊಡ್ಬೇಕ ಒಂದ ಪೂಸ್ ತೆಗೈತಿ, ಮತ್ ಇನ್ನೊಂದ ಮಗತ್ ಬ್ಯಾಡಪ್ಪ, ಎಟ್ಟ ತಟ್ಟ ಮಾಡ್ತೀನಿ ನಾ.
ಏ,
ಆಡಲ್ಲ ಯಾರ ಬಡಿಸಿ ಮಾರ ಸುಮ್ ಕುದ್ರಿ.
ಸಂಗು ಬೇ ಸಂಗು, ಎಲ್ಲೋಗೈತಪ್ಪ ಹುಡುಗಿ? ನಾ ಮನ್ಯಾಗ ಇರ್ಲಿಕ್ಕಂದ್ರ ಯಾ ಕಡೆ ಗಾಡಿ ಹೊಡೆದ ಬಿಟ್ಟಿರ್ತಾಳ. ಯಾಕೆ ಶೇಂಗಾ ಬೀಜ ಮಾರಕ್ ಹಚ್ಚಿನೋ ಏನೋ.
ಬಂದ ನೋಡ್ರಿ ಅವನವನ ಹ್ಯಾಂಗ್ ಬರ್ತಾನ ನೋಡ್ರಿ. ನಮ್ಗ ನಮ್ನಿ ಹುಚ್ಚನಾಯಿ ಗಂಟು ಬಿದ್ದಂಗ ಗಂಟು ಬಿದ್ದಾನ ಅವನವನ. ಗೌರಿ ಸಂತ ದನ ಒದ್ರದಂಗ ಒದರ್ಕೋತ ಹೊಂಟ ನೋಡ್ ಮಗ.
ಯಾರ್ರೀ ಈ ಮುದುಕ? ನಿಮ್ಮ ಮಾವನ?
ಯಾಕೆ ಹೋತಮ್ಮ ಮಾವ ಗಿವ ಅಂತೀಯಲ್ಲ? ನಾ ಇನ್ನೂ ಯಾರಿಗೆ ಮಾವ ಆಗಿಲ್ಲ. ಕಂಡು ಕಂಡವ್ರಿಗೆ ಮಾವ ಅಂತ ಮನುಷ್ಯನೂ ಅಲ್ಲ.
ಅಲ್ಲ, ಈ ಸಾಂಗ್ ಒಪ್ಪಿದ್ರೆ ನೀ ನನ್ನ ಮಾವ ಆಗ್ಬೇಕಲ್ಲ.
ಅಂದ್ರೆ ಏನ್ ವ್ಯಾಪಾರ ಮಾಡ್ತೀರಿ ನೀವು?
ನಾನು ವಧುವರರ ಏಜೆಂಟ್.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ವಾ.
ಹಂಗಂಡ ಗಂಡ ಹೆಣ್ಣಿನ ಮೇಲೆ ದಳಾಳಿ ಮಾಡೋದ್ರಂಗಾಯ್ತು.
ಹೆಣ್ಣು ಗಂಡಿನ ದಲಾಲಿ ಅಲ್ಲ ಲೇಯಪ್ಪ. ಹೆಣ್ಣು ಗಂಡಿನ ಫೋಟೋನ ಅಡ್ಡಾಡಿ ಹಿರಿಯರಿಗೆ ತೋರಿಸಿ ಒಪ್ಪಿಗೆ ಆಗಿ ವರದಕ್ಷಿಣೆದಾಗ ಹೆಚ್ಚು ಕಮ್ಮಿ ಆದ್ರ ಬೀಗ್ತನ ಮಾಡಿಸಿ ನಮ್ಮ ಕಮಿಷನ್ ನಾವ ತಗೊಂತೀವಿ. ಅದಕ್ಕ ಏಜೆಂಟ್ ಅನ್ನೋದು.
ಯಪ್ಪ, ನೀ ಬರೀ ಮಂದಿ ನೋಡ್ಕೊಂತ ಹೋದ್ರ ಹೆಂಗ? ಮತ್ತ ಮುಂದ ನಂದು ನಾ ನೋಡ್ಕೋಬೇಕಾಗುತ್ತ ಯಪ್ಪ ಅಂತ ಹೇಳಕತ್ತೀನಿ ನಾ.
ಮದ್ವಿ ಮಾಡ್ಕೊ.
ಅದನ್ನ ಮಾಡವಲ್ಲವ.
ಅಯ್ಯೋ ನಿಮ್ಮ ಅವನ, ನೀನು ಇಲ್ಲೇ ಇದೆಯಾ?
ಹೌದ್ ಮತ್ತ.
ಎಷ್ಟು ಹುಡುಗ ಕೇಳ್ತವ ನಾ ಇವತ್ತ? ಅಲ್ಲ, ಇವತ್ತ ನಾಗರಾಜಪ್ಪಗ ಕನ್ಯೆ ನೋಡಕ್ ಹೊಂಟಿವಿ. ಅದ ಮನ್ಯಾಗ ಒಂದೆರಡು ವರ ಅದಾವ. ಇನ್ನು ನಿಮ್ಮ ಅಕ್ಕ ಭಾಗವನ ಅದ ಮನೆಗೆ ಕೊಡ್ತೀನಿ. ಇನ್ನು ಮನ್ಸಿಗೆ ಬರ್ದಿದ್ರ ಅಲ್ಲ ಬಾಟಾ ಸಾಬ್ ಅದನ, ಅವನಿಗೆ ನಿನ್ನ ಕೊಡ್ತೀನವ. ಯಾಕಂದ್ರ ಇತ್ತಿತ್ತಾಗ ಮನಿ ಮುಂದೆ ಕಾಲು ಊರುವಲ್ಲಿ ಎಲ್ಲಿ ಬೇಕಲ್ಲಿ ತಿರುಗ್ತಿ.
ಡ್ಯಾಡಿ, ಈ RTO ಅಂದ್ರೆ ಯಾರು? ಬಾ, ಇಲ್ಲಿ ಬರ್ತೀನಿ ಏನ ಹೈಟ್.
ನಾಲ್ಕು ಚಕ್ರದ ಮೇಲೆ ಎರಡು ಚಕ್ರದ ವಿವರಿಸಿ ಪರಿಶೀಲಿಸಲು.
ಹಂಗಂದ್ರ ಕೆಟ್ಟ ನಿಂತ ಗಾಡಿ ರಿಪೇರಿ ಮಾಡೋರ್ ಅಂದಂಗ ಆಯ್ತು.
ಅಲ್ಲ, ರಿಪೇರಿ ಬಂದ್ರೆ ಮತ್ತೆ ನಡ್ಸೋರು ಯಾರು?
ಇಲ್ಲ, ಅದಿನಲ್ಲ ತಿಂಡಿ ಡ್ರೈವರ್.
ಸುಮ್ಮನಿರ್ಲೇ ಅಪ್ಪ. ಅಲ್ರಿ ಸಾಬ್ರ, ಯಾರೀ ನೀವು? ನಿಮ್ಗ ಏನಾರ ಕಣ್ಣಾಗಿನ್ನ ಬೇಕಾಗ್ಯಾವ?
ಛೇ ಛೇ, ನಾವು ಬೇಕಾದವರಲ್ಲಿ ಕನ್ಯಾ ಕೇಳುವುದೇ? ನಾವು ಫೋಟೋಗ್ರಾಫರ್ ಪಾಪಣ್ಣ.
ಹಾ, ಒಳ್ಳೇದಾತ್ ಬಿಡ್ರಿ. ನಾವು ಇವತ್ತೊಬ್ರಿಗೆ ಕನ್ಯಾ ನೋಡಕ್ ಹೊಂಟಿವಿ. ಮನ್ಸಿಗೆ ಬಂದ್ ಮಾತ್ ಮುಗಿದ್ರ ಎರಡು ಫೋಟೋ ತೆಗಿವಂತೆ, ಬರ್ತೀರಾ?
ಅವಶ್ಯವಾಗಿ. ನಾವು ಸ್ವಲ್ಪ ಬಸವನಗುಡಿಗೆ ಹೋಗಿ ಬರ್ತೀನಿ.
ಅಂಶನಲ್ಲಿ ಹೋಗೋಣ ಅಂತ ಬರ್ತಾರೆ ಕವಿ, ಹೋಗ್ಬಿಡು ನೀನು.
ಹೋಗ್ತೀನಿ.
ತಡ ಮಾಡಬೇಡ.
ಏ, ಹೋಗ್ತೀನಿ ನಿಂದ್ರ.
ಸಂಗವ.
ಏನಪ್ಪ?
ನಾ ಬರುವವರೆಗೆ
ಹಾ.
ಒಳಚಿಲ್ಕ ಹಾಕೊಂಡ್ ಮಕ್ಕವ. ಸಂಗವ, ನಾ ಬರುವವರೆಗೂ ಒಳಚಿಲ್ಕ ಹಾಕೊಂಡ್ ಮಕ್ಕವ. ಶೇಂಗದ ಪುಟ್ಟಿ ಹೊರಗಿರಿಗೆ ಇಟ್ಟಿ ತುಡುಗ ನಾ ಯಾವಲ್ಲ. ಶೇಂಗದ ಪುಟ್ಟಿ ಕಚ್ಚಿದ್ರ ಪುಟ್ಟಿ ಸಿಗೋದು ಕಷ್ಟ ಐತಿ. ತಿಳಿತಿಲ್ಲ ನಾ ಹೇಳುದು?
ಆತ ಬಂದ್ ನಡಿಯಪ್ಪ, ನಡಿ ಹೋಗ್ ಮನೆಗೆ. ಅಲ್ಲೋ ಏನ, ನೀ ಯಾಕೆ ಒಂದ್ ನಮ್ನಿ ಬೆನ್ನಿಗೆ ಬೀಳ್ತಾರ ಗಂಟ ಬಿದ್ದಿ ನೋಡು. ಇನ್ನು ಸ್ವಲ್ಪ ದಿನದಾಗ ನಮ್ಮಪ್ಪ ನನಗ RTO ಸಾಹೇಬ್ರ ಕೊಟ್ಟ ಮದುವೆ ಮಾಡ್ತಾನ. ನಾನು ಇನ್ನು ಮುಂದ RTO ಸಾಹೇಬನ ಹಿಂದಿದ್ದೀನಿ. ಇನ್ನು ಸ್ವಲ್ಪ ದಿನ ಅಷ್ಟ ಜೀಪ್ ಒಳಗ ಬರ್ತೀನಿ. ಜೀಪ್ನ್ಯಾಗ ಕೂತೆ ಅವನು ನಾನ್ ಇರ್ತೀನಿ. ಬಂದ ಕಾಟು ನಿನ್ನ ಮುಂದೆ ಸ್ಟಾಪ್ ಮಾಡಿ 1 ರೂಪಾಯಿ ಕ್ವಾನ್ ತಂದು ಹಣಿ ತೂತು ಕೊಡ್ಬೇಕಲೆ. ಹಂಗ ಕಾಯಿ ಇಡ್ಲಿ ಪಾರ್ಸಲ್ ಕೊಡ್ಬೇಕಿಲ್ಲ ನಮ್ಮ ಮನೆಗೆ.
ಇವನವನ RTO RTO ನಿನ್ನ RTO ನೌಕರಿಗಾನ ಗಳಸ ತಗೊಂಡ್ ನಾನು ಎತ್ತಿನ ನೂಸ್ ತಿಂತಿಲ್ಲ. RTO RTO ಎಲ್ಲಿಂದ ಬರ್ತಾನೆ RTO? ಆ RTO ಬರೋದ್ರಾಗ ಈ ಕಡ್ಲಿ ಬುಟ್ಟಿ ಸೀಜ್ ಮಾಡಿ ಸೀಲ್ ಹೊಡ್ಲಿಕ್ಕಂದ್ರ ನನ್ನ ಹೆಸರು ಚಟ್ನಿ ಚನ್ನನೇ ಅಲ್ಲ.
ಹೌದಾ? ಬಾ ಬಾ, ಜಲ್ದಿ ಹೋಗೋಣ ಮನೆಗೆ.
ಅದೇ. ಮನಸ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ಮೊದಲ ಮಾಡಿದ್ಯಾಕ ತಂತಿ, ಈಗ ಮರೆತು ನನ್ನ ಕುಂತಿ, ತೆಕ್ಕೈತಿ ತಾಳ ತಂತಿ, ಗೆಳತನ ಹೆಂಗ ಮರೆತು ಹೊಂಟಿ.
ಮಾಮ, ನಾವೊಂದು ಹೋಯ್ತಿದ್ದೆ ಯಾರು ಬೇಡ ಬಾಳ ಮನ್ಸಿಕೊಂಡ್ರಿ ಅವ್ರು.
ನೀ ಚಂದ.